Hey guys, welcome back to new vlog. ಇವತ್ತಿನ ಕಾಲೇಜ್ ಔಟ್ಫಿಟ್ ನೀವು ನೋಡಬೇಕಾ ನೋಡಬೇಕಾ ಕಮೆಂಟ್ ಮಾಡಿ. ಏನಿಲ್ಲ ಗುರು, ಆ್ಯಕ್ಚುಲಿ ಇವತ್ತು ನಾವು ಅಪ್ಪನ ಶರ್ಟ್ ಹಾಕೊಂಡಿದ್ದೀನಿ ನೋಡ್ರಿ ಇಲ್ಲಿ. ತಡೀರಿ, ನಮ್ಮ ಅಮ್ಮನ ಕ್ಯಾಮ್ರಾ ಕೊಡ್ತೀನಿ, ಅಮ್ಮ ಹಂಗೆ ತೋರಿಸು ಅಂತ. ಅಮ್ಮ ಬಾರಿ ಮೇಲೆ ಕರೆಕ್ಟಾಗಿ ಇಲ್ಲಿ ನಿಲ್ಲು, ಟೂ ಎಕ್ಸಿಗೆ ಹಾಕ್ಕೊಡ್ತೀನಮ್ಮ, ತೋರಿಸು. ಅಲ್ಲೇ ಇರು, ಅಲ್ಲ ಅಲ್ಲೇ ಇರು, ಹಂಗೆ ಬರ್ತೀನಿ, ನೆಟ್ಕೊಂಡು ಬರ್ತೀನಿ. ಹಾಂ ಆಯ್ತಾ, ಬರಲಾ?
ಹ್ಞೂ ಅಪ್ಪ ಬೇಗ ಬರೋ ಒಟ್ಟಿನಲ್ಲಿ ಕೆಲಸ ಐತೆ.
ಇವತ್ತು ಬರೋದು ಸ್ವಲ್ಪ ಡೌಟೇ ಗೈಸ್. ಇವತ್ತು ಕ್ರಾಕ್ಸ್ ಹಾಕೊಂಡಿಲ್ಲ, ಇವತ್ತು ಶೂಸ್ ಹಾಕೊಂಡಿದ್ದೀನಿ. ಸುಮಾರು ಟೈಮ್ ಆಗಿತ್ತು ಗುರು ಶೂಸ್ ಹಾಕೊಂಡು. ಕೊಡು ಬ್ಯಾಗ್. ಇದು ಅಲ್ಲಿ ಫೋನ್ ಚಾರ್ಜಿಗೆ ಹಾಕಿದ್ದೀನಿ. ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ.
ಇರ್ಲಿ ಬಿಡು, ಇದ್ರಲ್ಲೇ ಹೋಗ್ಬಾ.
ಏ ತಗೋಬರಮ್ಮ, ಇಲ್ಲ ಮನೆಗೆ ಲೇಟ್ ಆಗತ್ತೆ ಬರೋದು, ಅದಕ್ಕೆ ಮತ್ತೆ ಬೇಗ ತಗೊಂಡ್ಕೊಡು.
ಆ ಫೋನೇನು ಬೇಡ ಬೇಡ, ಹೋಗ್ಬರವ. ಅಷ್ಟು
ಮತ್ತೆ ಇಲ್ಲೇ ಐತೆ,
ಬೇಗ ಕವರೆಲ್ಲ ತೆಗ್ದಿದ್ಯಲ್ಲ, ಯಾಕೆ ಬಿದ್ದರೆ ಹೋಯ್ತಾ?
ಸುಮ್ಮನೆ ಜಾರಲ್ಲ. ಬಿದ್ದರೆ ಹೊಸದು ಸಿಕ್ಸ್ಟೀನ್ ತಳನ, ಹೊಸದು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಬೇಡ, ಸಿಕ್ಸ್ಟೀನ್ ತಳನ ಅಥವಾ ಸಿಕ್ಸ್ಟೀನ್ ಪ್ರೋ ತಳನ, ಸಣ್ಣ ಸೈಜ್ ಇರೋದು. ಗೈಸ್ ಬನ್ನಿ ಗೈಸ್. ಛೇ ಅಮ್ಮ, ಇನ್ನೂ ಇನ್ನೂ ಒಂಬತ್ತು ಕಾಲ್, ಅಲ್ಲಿರೋದು ಒಂಬತ್ತುವರೆ. ಛೇ ನಾವು ಕರೆಕ್ಟ್ ಟೈಮಿಗೆ ಹೋಗಿ ನಂಗೆ ಅಭ್ಯಾಸನೇ ಇಲ್ಲ. ಸ್ವಲ್ಪ ಕ್ಲಾಸಿಗೆ ಒಂದು ಎರಡು ನಿಮಿಷ ಲೇಟಾಗಿ ಹೋದ್ರೆ ನಮಗೆ ಚಂದ.
ಅಬ್ದುಲ್, ಹಿಂಗ್ ನಂಗೆ ಈ ವಿಡಿಯೋ ಮಾಡಕ್ ಹೇಳಿರೋದೇ ಅಬ್ದುಲ್.
ಯಾರೇ ನಾನೇ.
ಟಾಪರ್ ಟಾಪರ್ ಕಪ್ಪಿ ತರ ಏನೇನೋ ಮಾಡ್ತಾನೆ.
ಲೋ ಲೋ ಇದು ಹಂಗೆ ನಂಗೂ ಏರ್ ಡ್ರಾಪ್ ಮಾಡು ಗೈಸ್. ನಮ್ಮ ಭವನ್ ಎಂತೆಂತ ಟ್ಯಾಲೆಂಟ್ ಇಟ್ಟವ್ನು ಗೊತ್ತಾ? ಇವಾಗ ತಾನೇ ಜಸ್ಟ್ ವಿಡಿಯೋ ಆಗಕ್ಕಿಂತ ಮುಂಚೆ ನಮ್ಮ ಭವನ್ ಒಳ್ಳೊಳ್ಳೆ ಸಾಂಗ್ ಎಲ್ಲ ಹೇಳ್ತಿದ್ದ. ಆದ್ರೆ ಇವಾಗ ನನ್ನ ಫ್ರೆಂಡು ಜಮ ವಿಡಿಯೋ ಮಾಡ್ತಾವನೆ ಅಂದ್ಬಿಟ್ಟು ಬಿಡ್ಲಾ ಇಲ್ಲಿ. ಆಯ್ತಾ, ಇವನೇ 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 ವಿಡಿಯೋ ಮಾಡ್ತ ಮಾಡ್ತಾ ವಿಡಿಯೋ ಮಾಡ್ತ.
ಜಮಾ ನೋಡಿ, ಜಮಾ, ಒನ್ ಅಂಡ್ ಓನ್ಲಿ ಜಮಾ. ಇಲ್ಲಿ ಪ್ಯಾಕ್ಸ್ ನೋಡಿ, ಸಿಕ್ಸ್ ಪ್ಯಾಕ್ಸ್.
ಲಲ್ಲಿ ಲಲ್ಲಿ ಸ್ವಲ್ಪ ಝೂಮ್ ಹಾಕು.
ದಯ ಯಾರು ನೋಡ್ದ ಅಂತ ತೋರಿಸ್ಲಾ ಅಲ್ಲಿ ಅಲ್ಲಿ.
ಏನ್ರಿ ದಯಾ?
ಹಾ ಇವಾಗ ಮತ್ತೆ ಆ ಕಡೆ ಯಾರನ್ನ ನೋಡ್ದ ಅಂತ ತೋರಿಸ್ಲಾ ಅಲ್ಲಿ ಅಲ್ಲಿ. ಇಲ್ಲ ಮೀಸೆ ಹೆಂಗ್ ಅನ್ಕ ಹೆಂಗೆ. ಇವಾಗ ನೋಡು ವೀರಮದ ಕರಿ, ವೀರಮದ ಕರಿ.
ಕ್ರಿಸ್ಫೋರ್ ಕ್ರಿಸ್ಫೋರ್ ಅನ್ನ ಅಲ್ಲಿ ಮಗು ಆಡುತ್ತಲ್ಲ ಲಾಸ್ಟ್.
ಗೈಸ್ ಇವಾಗ ತಾನೇ ನೀವೊಂದು ಕ್ಲಿಪ್ ನೋಡಿದ್ರಲ್ಲ, ಅದು ನಮ್ಮ ದಯಾನಂದಿಂದು. ಆಕ್ಚುಲಿ ನಮ್ಮ ದಯಾನಂದ್ ಅಲ್ಲೇನೋ ನೋಡ್ತಿರ್ಲಿಲ್ಲ, ಈ ಕಡೆ ಮರಗಳು ನೋಡ್ತಿದ್ದ, ಅಂದ್ರೆ ಯಾವ ತರ ಬೆಳೆದಿದೆ ಅಂತ. ಆಯ್ತಾ ದಯಾ?
ಯಾವ ತರ ಬೆಳ್ಳಿದೆ ಅಂತೆ.
ಇಲ್ಲ ನೀನ್ ಹೇಳ್ದಂಗೆ ಹೇಳಿದ್ದೀನಿ. ಗೈಸ್ ಇವಾಗ ಆಕ್ಚುಲಿ ಈಗ ಒಂದು ಅರ್ಧ ಗಂಟೆ ಬೇಕು.
ಈ ಚಪ್ಲಿ ಹಾಕೊಂಡ್ರೆ ಅಪಾಚಿ ಆರ್ ಆರ್ ತ್ರೀ ಟೆನ್ ಓಡಿಸ್ಬೋದು ನೋಡು.
ಎಂತ ಎಂತೆಂತ
ಒಂದಾರು ಒಳ್ಳೆ ಮಾತು ಮಾತಾಡ್ತೀಯ.
ಬೀಪ್ ಏ ಬೇಡ ಬೇಡ, ಬೀಪ್ ಮಾಡ್ತೀನಿ, ಪಾಪ ಫ್ಯಾಮಿಲಿ ಎಲ್ಲ ನೋಡ್ತಿರ್ತಾರೆ.
ಬೆರ್ಕೆ ಕಟ್ ಮಾಡು, ಮಕ್ಳಾಕು ಮಕ್ಳಾಕು.
ಚಿರಂತ್ ಮೈಲಿ ಆಯ್ತು ಬಾ ಓಲೆ, ಯಾಕ ನಾಚ್ಕಂತಿದ್ಯಲ್ಲ?
ಹಲೋ, ಪ್ರತಿ ಸಲ ವಿಡಿಯೋ ಮಾಡ್ಬೇಕಾದ್ರೆ ಸಾತ್ವಿಕಿಗೆ ಹುಡುಗಿ ಅಂದಾಗ ಚಿರಂತೆ ನಮ್ಮ ಹುಡುಗಿ ಅಂತಾನೆ, ಇದಕ್ಕೆ ಏನಾದ್ರು ಹೇಳ್ತೀಯಾ?
ನಿನ್ನ ಅಭಿಪ್ರಾಯ ಏನು?
ನಾನೇನ್ ಹೇಳಿ,
ಲೋ ಯಾರಲ್ಲ ನಿಮ್ಮ ಹುಡುಗಿ ಸಾತ್ವಿಕು?
ನಾನೆಲ್ಲ ಗೈಸ್ ಮುತ್ಕೊಡ, ಆಯ್ತು, ಮುತ್ಕೊಡ ಮುತ್ಕೊಡ.
ಬಾರ ನೋಡ್ರಿ ಗೈಸ್, ಇವಾಗ ಇವನು ಈಗ ಇವನು ಹುಡುಗಿ ಆಗಿಲ್ಲ, ಹುಡುಗ.
ಲಿಪ್ ಲಾಕ್ ಮಾಡಿ.
ಅದು ಹೆಂಗೆ ಅಂದ್ರೆ ಒಂದ್ ಬಟನ್ ಪ್ರೆಸ್ ಮಾಡ್ತಾನೆ, ಚೇಂಜ್ ಆಗುತ್ತೆ.
ಫೋನಲ್ಲಿ.
ಹ್ಮ್ ಹ್ಮ್ ರೆಡ್ ರೆಡ್ ಮ್ಯಾಚ್ ಆಗ್ತೈತ್ ಕಣ್ಲ ಇವತ್ತು. ನೀನೇ ರೆಡ್, ಇದು ರೆಡ್. ಬ್ರೋ, ಪಕ್ಕ ಹಾಕ್ತೀನಿ ಕಣ್ಲ. ಇವನೇನ್ ಅಂದ ಗೈಸ್, ಇವನ್ ಇವ್ನು ಹೇಳಿದ್ದು ಇವಂಡು ಹೆಸರು. ಎಲ್ಲ ಗಾಡಿ ಇರೋದು ನಮ್ದು.
ಯಾರ್ದು?
ಗೈಸ್, ಇವತ್ತು ಬೆಳಗ್ಗೆ ಲೇಟ್ ಆಗಿತ್ತು, ಅದಕ್ಕೆ ಗಾಡಿನ ಇಲ್ಲಿ ಬಿಸಿಲಿಗೆ ನಿಲ್ಸಿದ್ದೀನಿ ನೋಡ್ರಿ ಇಲ್ಲಿ.
Hold me close till I get up. Time is barely on our side. I don't wanna
guys, ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಬಾ ಫಸ್ಟ್ ಸಿಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರ. ನಂಗೆ ಬೇರೆ ಬೆಳಗ್ಗೆ ಒಂದೆರಡು ಇಡ್ಲಿ ತಿನ್ಕೊಂಡು ಹೋದೆ. ಬಟ್ ಇವಾಗ ಹೊಟ್ಟೆ ತುಂಬಾನೇ ಹಸಿವು ಬೇರೆ ಆಗ್ತೈತೆ. ಅದು ಬೇರೆ ನಂಗೆ ಈಗ ಮೊಸರನ್ನ ಬೇರೆ ತಿನ್ನ ತಿನ್ಬೇಕು ಅನ್ಸ್ತೈತೆ, ಮೊಸರಲ್ಲಿ ಏನಾದ್ರು ಅನ್ನ. ಅದಕ್ಕೆ ಈಗ ಅನ್ನ ಬೇರೆ ಮಾಡಿದ್ರ ಈಗ ಮೊಸರನ್ನನೇ ತಿಂತೀನಿ. ಮೊಸರನ್ನ ತಿನ್ಬಿಟ್ಟು ಸಿಟಿಗೆ ಏನಕ್ಕೆ ಹೋಗ್ಬೇಕಂತ, ಏನಕ್ಕಂದ್ರೆ ನಾಳೆ ನಮ್ಮ ಮನೇಲಿ ಹಬ್ಬ. ಸೊ ನಾಳೆ ನಮ್ಮ ಮನೇಲಿ ಹಬ್ಬ ಇರೋದ್ರಿಂದ ಇವತ್ತು ಫುಲ್ಲು ಬ್ಯುಸಿ ಅನ್ಕೊಳ್ಳಿ ನಾನು ನಮ್ಮಮ್ಮ ಎಲ್ಲ. ಹ್ಮ್ ವೆದರ್ ನನ್ನ ಮಗನ್ ಚೆನ್ನಾಗೇ ಇತ್ತು. ಯಾವಾಗ ಸಿಟಿಗೆ ಹೋಗ್ಬೇಕು ಅಂತ ಹೇಳಿದೆ ತಗೊಳಪ್ಪ. ಇವಾಗ ಇವಾಗ ಆಲ್ರೆಡಿ ಈಗ ಮಳೆ ಶುರು ಆಗೈತೆ. ಸ್ವಲ್ಪ ಹೊತ್ತು ಮಲ್ಗಿರ್ತೀನಿ, ಎಬ್ರಿಸ್ತೀಯಾ?
ಬಾ, ತಿಂದ ತಕ್ಷಣ ಅದೇ ನಿನಗೆ.
ಇನ್ನೇನು ಮಳೆ ಬರ್ತಿದ್ಯಲ್ಲ, ಇವಾಗ ಎಲ್ಲಿ ಸಿಟಿಗೆ ಹೋಗೋದು?
ಸರಿ ಬಾ, ಕುತ್ಕೋ, ಹೋಗೋಣ ಬಾ.
ಅಲ್ಲ, ಇವಾಗ ಮಳೆ ಬರ್ತೈತಿ, ಸಿಟಿಗೆ ಹೆಂಗಮ್ಮ?
ಶರ್ಟ್ ಹಾಕೋ, ಜರ್ಕಿನ್ ಹಾಕೋ.
ಗಾಯ್ಸ್, ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್. ಹ್ಞೂ ಅಮ್ಮ, ಈಗ ಮಳೆ ಬರ್ತೈತೆ ಕಣಮ್ಮ.
ಹ್ಞೂ, ಆಫ್ ಮಾಡಿ ಹೇಳ್ತೀನಿ.
ಗುರು, ಅಲ್ಲ ಸಿಟಿಗೆ ನಮ್ಮಮ್ಮ ಹೋಗ್ತವ್ರೆ, ಆದರೆ ನಾನು ಏನಕ್ಕೆ
ಅಲ್ಲ ಕಣ, ಒಂದು ಸಾಮಾನು ಇಟ್ಕೊಳಕ್ಕಾಗ್ಲಿ ಮಾಡಕ್ಕಾಗ್ಲಿ ಬ್ಯಾಗಲ್ಲಿ.
ಆಟೋ ಆಟೋದಲ್ಲಲ್ವ ಹೋಯ್ತಿರೋದು?
ಹ್ಞೂ, ಇವಾಗ ಆಟ ನಿಲ್ಸಿ ಇನ್ನೊಂದ್ ಕಡೆಗೆ ಹೋಗ್ಬೇಕು, ನಡ್ಕೊಂಡು ಅಲ್ಲಿ ಆಟ ಹೋಗಲ್ಲ, ಅಲ್ಲೇನ್ ಮಾಡೋಣ?
ಅವಾಗ ಫೋನ್ ಮಾಡಿ ಕರಿ.
ಫೋನ್ ಮಾಡಿ ಕರೀತಾರೆ.
ಗಾಯ್ಸ್, ಹೆಂಗೋ ನಿದ್ದೆ ಬರ್ತಿತ್ತು ಗುರು, ಒಳ್ಳೆ ನಿದ್ದೆ. ಇವತ್ತೇನಾರು ಮಲಗಿದ್ದಿದ್ರೆ ಎಂಥ ನಿದ್ದೆ ಗೊತ್ತಾ, ಒಳ್ಳೆ ನಿದ್ದೆ. ನಮ್ಮಮ್ಮ ನಿದ್ದೆ ಎಲ್ಲ ಹಾಳು ಮಾಡಾಕ್ಬಿಟ್ಟು.
ತಿನ್ನು ಮನ್ಗು ಹೇಳು.
ಗೈಸ್, ಮಳೆ ಅಂತೂ ನಿಂತೇ ಇಲ್ಲ. ಸೇಮ್ ಅವಾಗ ಹೆಂಗ್ ಬರ್ತಿತ್ತು ಸೇಮ್ ಇವಾಗ್ಲೂ ಹಂಗೆ ಬರ್ತೈತೆ. ನಮ್ಮಮ್ಮ ನಮ್ಮ ಮಾಮ ಈಗ ಇಲ್ಲಿ ಮನೆ ಹತ್ರಕ್ಕೆ ಬಂದವ್ರೆ ಆಟೋ ತಗೊಂಡು. ಈಗ ಆಟೋದಲ್ಲೇ ಈಗ ಹೋಗ್ಬಿಟ್ಟು ಬರೋಣ ಅಂತ. ಅಮ್ಮ ಛತ್ರಿ ತಗೊಂಡ? ಇಲ್ಲೇ ಐತೆ ಛತ್ರಿ. ಗೈಸ್, ಛತ್ರಿಲ್ ತಗೊಂಡು ಸಿಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ.
waste what's left. The storms we chase are leading us, and love is all we'll ever trust. Yeah.
Guys, ಈ ಮಳೆಲಿ ನಾವು ಅಮ್ಮ ವಿಳೆದೆಲೆ ತಗೊಬರ್ಬೇಕು ಅಂತ ಅಲ್ಲಿಗೆ ಹೋಗೋರೆ ನೋಡಿ, ಅಲ್ಲಿ ಅಲ್ಲೋರೆ ಅಲ್ಲಿ. ಅಪ್ಪ ಏನ್ ಮಳೆ ಗುರು, ಹೆವಿ ಹಿಂಸೆ ಆಗ್ಬಿಟ್ಟೈತೆ. ಏ ಮಾಮ, ನಿಮ್ಗೆ ಹಿಂಸೆನಾ ಈ ಮಳೆಲಿ? ಈ ಮಳೆಲಿ ಆಕ್ಚುಲಿ ಆಟೋ ಬಾಡಿಗೆ ಸ್ವಲ್ಪ ಪರವಾಗಿಲ್ಲ, ಜಾಸ್ತಿ ಜನ ಹತ್ತದ ಬರ್ತಾರೆ ಆಟೋದಕ್ಕೆ.
And on and on we'll go, Through the wastelands, through the highways, till my shadow
Guys ಮನೆಗೆ ಬಂದ್ವಿ ಗೈಸ್. ಈಗ ಸಾಮಾನೆಲ್ಲ ಈಗ ಇಳಿಸ್ಬೇಕು. ಬಟ್ ಆದರೂ ಕಂಪ್ಲೀಟಾಗಿ ಇನ್ನೂ ಸಾಮಾನು ಇನ್ನೂ ತಗೊಂಡಿಲ್ಲ. ಮತ್ತೆ ಏನೋ ಸಿಟಿಗೆ ಬೇರೆ ಹೋಗ್ಬೇಕಂತೆ ಗೈಸ್. ಎಲ್ಲ ಐಟಮ್ಸು ಆಟೋಯಿಂದ ಎಲ್ಲ ಇಳಿಸ್ಬಿಟ್ಟು ಈಗ ಇಲ್ಲಿ ಇಟ್ಟಿದ್ದೀವಿ. ಮತ್ತೆ ಇವಾಗ ನಮ್ಮ ಅಮ್ಮ ಈಗ ಸಿಟಿಗೆ ಈಗ ಹೋಗ್ಬೇಕು ಅಂತಾರೆ. ನಮ್ಮ ಮಾಮ ಈಗ ಹೋದ್ರು ಸ್ಕೂಟಿಗೆ, ಈಗ ಸ್ಕೂಟಿಗೆ ಈಗ ಹೋಗ್ಬಿಟ್ಟು ಬರ್ಬೇಕು. ನಮ್ಮಮ್ಮ ಪಲ್ಸರ್ ಇದು ಟೂ ಟ್ವೆಂಟಿಲೇ ಹೋಗೋಣ ಅಂತ ಅವರಾಗೆ ಹೇಳ್ತವ್ರೆ. ಆದರೆ ಈ ಐಟಮ್ಸ್ ಎಲ್ಲ ಇಟ್ಕೊಂಡು ಕೂರಕ್ಕೆ ಟೂ ಟ್ವೆಂಟಿಲಿ ಹಿಂಸೆ. ಅದೇನೋ ಹಿಮಾಲಯನ್ನ, ಹಾಂ ಟೂ ಟ್ವೆಂಟಿ ಏನು ಹಿಮಾಲಯನ್ನ
ಓವರ್ ನಾಟ್ಕಾಡ್ತಾನಲ್ವ ಇವನು.
ಗೈಸ್. ಸರಿ ಗೈಸ್, ಮತ್ತೆ ನಾನು ನಿಮಗೆ ನಮ್ಮ ಅಮ್ಮ ಏನಾದರೂ ಈಗ ತಗೊಳಕ್ಕೆ ಏನಾದ್ರು ಇಳಿತಾರಲ್ಲ ಅವಾಗ ನಿಮ್ಮ ಜೊತೆ ಸಿಗ್ತೀನಿ. ಅದು ಬೇರೆ ಒಬ್ರು ಕಮೆಂಟ್ ಹಾಕವ್ರೆ, ಬ್ರೋ ನಿಮ್ಮ ಅಮ್ಮನ್ನ ಕೂರಿಸ್ಕೊಂಡು ವ್ಲಾಗ್ ಮಾಡಬೇಡಿ ಅಂತ. I respect to you brother. Guys ನೋಡಿ ಇಲ್ಲಿ ನಮ್ಮ ಅಮ್ಮ ಇಲ್ಲಿ ರತ್ನಂ ಸಿಲ್ಕಿಗೆ ಈಗ ಕರ್ಕೊಂಡು ಬಂದವ್ರೆ. ನಾನು ಹೇಳಿದ್ನಲ್ಲ ಈ ಅಂಗಡಿಲಿ ಬರೀ ಲೇಡೀಸ್ಗಳೇ, ಅದಕ್ಕೆ ಬಾಯ್ಸ್ಗಳಿಲ್ಲಿ ಹೊರಗಡೆ ಕೂತವ್ರೆ. ಬ್ರೋ ಒಳಗಡೆ ಹೋಗಲ್ವಾ? ಏಕೆ ಲೇಡೀಸ್ ಇದ್ದಾರೆ ಅಂತ? ಹಾಂ ವ್ಲಾಗ್ ವ್ಲಾಗ್ ಮಾಡ್ತಿದ್ದೀನಿ. ಏನು ಓದ್ತಿದ್ಯಾ? ಹೌದಾ? ಗೈಸ್ ನಮ್ಮಮ್ಮ ಫೋನ್ ಮಾಡ್ಬಿಟ್ಟು ಕರೆದ್ರು ಬಾ ಒಳಗಡೆ ಅಂತ.
turns to sun rays. And on and on we'll go, through the wastelands, through the highways.
Guys ನಮ್ಮಮ್ಮ ನನ್ನನ್ನು ಕೇಳ್ತವ್ರೆ ನೋಡಿ ಚೆನ್ನಾಗೈತಾ ಅಂತ. ನನಗೆ ನನ್ನ ಬಟ್ಟೆನೇ ತಗೊಳಕ್ ಬರಲ್ಲ ಫಸ್ಟ್ ಆಫ್ ಆಲ್. ನಮ್ಮಮ್ಮ ಅದ್ರಲ್ಲಿ ಸೀರೆನ ಕೇಳ್ತಾವ್ರೆ. ಗೈಸ್ ನಮ್ಮಮ್ಮ ಆ ಅಂಗಡಿಯಿಂದ ಸೀರೆ ಎಲ್ಲ ತಗೊಂಡು ಇವಾಗ ಇಲ್ಲಿ ಮಾರ್ಕೆಟ್ ಹತ್ರಕ್ಕೆ ಈಗ ಕರ್ಕೊಂಡು ಬಂದವ್ರೆ. ಇವಾಗ ಇಲ್ಲಿ ಹೂವು ತಗೋತವ್ರೆ. ಹೂವು ಅಜ್ಜಿ ಹೆಂಗಜ್ಜಿ ಮಾರು?
ಎಂಬತ್ತು.
ಎಂಬತ್ತಾ? ಗೈಸ್ ಮತ್ತೆ ಇವಾಗ ಮಳೆ ಶುರು ಆಗೈತೆ ಗುರು, ಉದ್ರು ಮಳೆ. ಚಾರ್ಲಿ ವಿಡಿಯೋ ಮಾಡ್ತಿದ್ದೀನಿ, ನೀನು ಮಲಗಿರೋದನ್ನ ಎಲ್ರಿಗೂ ತೋರಿಸ್ತೀನಿ ಹೆಂಗ್ ಮಲಗಿದ್ಯಾ ಅಂತ. ನೋಡ್ಕ ನಂಗೇನು ಅಂತ ನಮ್ಮ ಚಾರ್ಲಿ. ಗೈಸ್ ಸದ್ಯ ಬೇಗ ಹೋಗಿ ಬೇಗ ಹೋಗ್ಬಿಟ್ಟು ಬಂದ್ವಿ, ಅಲ್ಲ ಬೇಗ ತಗೊಬಿಟ್ಟು ಬಂದ್ವಿ.
ಯಾವಾಗಲೂ ನಾನು ಸಿಟಿಲಿ ಲೇಟ್ ಮಾಡಲ್ಲ, ಕೆಲಸ ಆಯ್ತಿದ್ದೆ.
ಸದ್ಯ ಇವತ್ತು ಫಸ್ಟ್ ಟೈಮ್ ತಗ ಇಟ್ಕಂಗಾರಿದ.
ಹೌದೇನು? First time.
Guys ನಮ್ಮಮ್ಮ ನಮ್ಮ ಅಪ್ಪನ ಶೂಸ್ನ, ಅದು ಡೈಲಿ ಯೂಸ್ ಮಾಡೋ ಶೂಸ್ನ ತಗೊಂಡೋಗಿ ಶೆಡ್ಡಿಗೆ ಇಟ್ಟವ್ರೆ. ಹಾ ಇಲ್ಲೇ ಬಾಕ್ಸ್ ಒಳಗಡೆ ಇಡೋದ್ ಬಿಟ್ಟು ಶೂಸ್ ಅಲ್ಲ ಕಣಮ್ಮ, ಶೂಸ್ ಬಾಕ್ಸ್ ಒಳಗಡೆ ಇಡ್ ಇಡ್ಬೇಕು ತಾನೆ ಶೂಸ್ ಕಬೋರ್ಡು ಇದು.
ಏ ಬಾಕ್ಸ್ ಎಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದೆ. ಈಗ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ, ಮುಚ್ಕೊಂಡು ಹೋಗು.
ಸೊ ಗೈಸ್ ಮತ್ತೆ ಇಲ್ಲಿ ಯಾರೋ ಮ್ಯೂಸಿಕ್ ಹಾಕೋರು, ಫುಲ್ ಮನೆ ಎಲ್ಲ ವೈಬ್ರೇಟ್ ನೋಡಿ, ಪಟಾಕಿ ಎಲ್ಲ ಹೊಡಿತಾವ್ರೆ. ಗೈಸ್ ಇವಾಗ ತಾನೇ ನಿಮ್ಗೆ ಝೂಮ್ ಆಗಿ ತೋರ್ಸಿದ್ನಲ್ಲ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಿರೋದು, ಅದು ಗಣಪತಿ ಬಿಡ್ತಿರೋದಂತೆ. ಈಗ ಹತ್ರಕ್ಕೀಗ ಹೋಯ್ತಿದೀವಿ ನಾನು ಸಾತ್ವಿಕು. ಹಾ ಹಾ.
ಯಾರೇ ಗೈಸ್ ಗೈಸ್ ರಾಘು ರಾಘು ನೋಡಿ. ರಾಘವ ನಿನ್ ಡ್ಯಾನ್ಸ್ ನಿನ್ ಡ್ಯಾನ್ಸ್ ತೋರಿಸ್ತಿದ್ದೀನಿ. ನೋಡಿಲಿ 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 ನೋಡಿಲಿ. ಗೈಸ್ ಇವಾಗ ತಾನೇ ಗಣಪತಿ ನೋಡ್ಕೊಂಡು ಬಂದ್ವಾ. ಅಲ್ಲಿ ಅಲ್ಲಿ ಫುಲ್ ರಶ್ ಇತ್ತು, ಅಲ್ಲಿ ಸುಮ್ಮನೆ ಹಂಗೆ ನೋಡ್ಕೊಬಿಟ್ಟು ಬಂದ್ವಿ. ಹಂಗೆ ಇವರಿಬ್ರು ಸಿಕ್ಕಿದ್ರು, ಜೊತೆಗೆ ಇವರಿಬ್ರು ಸಿಕ್ಕಿದ್ರು. ಓ ತೋರ್ಸ್ ಕರೆಕ್ಟ್ ಗೈಸ್. ಹಂಗಂತ ನಮ್ ರಾಘುದು ಹೊಸ ಫೋನ್ ಬಂದೈತೆ. ಸರಿ ಆಯ್ತು ಬಾ, ಈಗ ಎಲ್ಲಿಗೋಣ? ಕೊಡಿಲಿ ಕೊಡ್ಲೇ ಇಲ್ಲಿ ನೋಡೋಣ.
ಇನ್ನೂರ ಐವತ್ತು ಹಿಂಗ್ ಸಿಗುತ್ತೆ.
ಗೈಸ್ ನೋಡಿಲಿ ಎಷ್ಟು ಸಣ್ಣಗೈತೆ ಅಂದ್ರೆ ಫೋನು ಇಟ್ಕೊಳಕ್ಕೂ ಒಳ್ಳೆ ಮಜಾ.
ಇದು ಕರ್ಕೊಂಡು ಹೋಗೋಣ. ಅದೇ ಇದೈತಲ್ಲ ಫುಲ್ ದೊಡ್ಡದು.
ಹಲೋ ಆಲ್ರೆಡಿ ಗೇಮ್ ಡೌನ್ಲೋಡ್ ಮಾಡ್ಕೊಂಡಿದ್ಯಾ? ಆಡಾಯ್ತಾ? ಹಿಂಗೈತೆ? ಚೆನ್ನಾಗ್ ಆಡ್ಬೋದಾ? ತಗ ತಗ ಇಟ್ಕ. ಗೈಸ್ ನಾನು ಮನೆಗೆ ಬಂದೆ, ಜಿಮ್ಮಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಹೆಡ್ಫೋನ್ ತಗೊಂಡು ಡೈರೆಕ್ಟ್ ಈಗ ಜಿಮ್ ಕಡೆಗೆ ಹೋಗೋಣ. ಸರಿ ಅಮ್ಮ ಹೋಗಿ ಬರ್ಲಾ? ಹಾಂ ಹ್ಞೂ ಸರಿ ತರ್ತೀನಿ ಬಂದು.
ಮೊಟ್ಟೆ
ಗೈಸ್ ಜಿಮ್ ಎಲ್ಲ ಮುಗೀತು ಗೈಸ್. ಇವತ್ತು ವರ್ಕೌಟ್ ಮಾಡೋದೇನು ವೀಡಿಯೋನು ಮಾಡಲಿಲ್ಲ, ನಾನೇ ಸುಮ್ಮನೆ ಅದೇ ಏನು ಅದೇನು ವೀಡಿಯೋನು ಮಾಡೋದು ಬೇಡ ಅಂದ್ಕೊಂಡು ಈಗ ಹೊರ್ಗಡೆ ಬಂದೆ. ಇಲ್ಲೋ ಲೈಟ್ ಲೈಟಾಗಿ ಮಾತ್ರ ಈಗ ಮಳೆ ಬರ್ತೈತೆ, ಅದಕ್ಕೆ ಈಗ ಹೆಡ್ಫೋನನ್ನ ಈಗ ಬ್ಯಾಗ್ ಒಳಗಡೆನೆ ಈಗ ಇಟ್ಕೊಂಡಿದ್ದೀನಿ. ಸುಮ್ಮನೆ ಏನಕ್ಕೆ ಕೇಳಿ ರಿಸ್ಕು ಸುಮ್ಮನೆ. ಗೈಸ್ ಮನೆ ಒಳಗಡೆ ಬಂದ ಬಂದ ತಕ್ಷಣ ನಮ್ಮಮ್ಮ ಇಲ್ಲಿ ಗ್ರೈಂಡರಲ್ಲಿ ಏನೋ ಸರ್ಕಸ್ ಮಾಡ್ತಾರಪ್ಪ. ಏನಮ್ಮ ಮಾಡ್ತಿದ್ಯಾ?
ಇಟ್ಕೊ ಉದ್ದಿನ ಹಿಟ್ಟು.
ಉದ್ದಿನಿಟ್ಟು ನಾಳೆ ಹಬ್ಬಕ್ಕ?
ಹ್ಮ್ ಉದ್ದಿನ ಬೇಳೆ.
ಆದರೆ ನಾನು ತಿನ್ನಲ್ಲ ಗೈಸ್, ಉದ್ದಿನ ವಡೆ ನಾನು ತಿನ್ನಲ್ಲ, ಫುಲ್ ಡಯಟಲ್ಲಿ ಇದ್ದೀನಲ್ಲ. ಬಟ್ ಎಲ್ಲೋ ಒಂದು ಟೈಮ್ ಸ್ವಲ್ಪ ಮನ್ಸು ಆಗುತ್ತೆ ತಿನ್ನು ತಿನ್ನು ಅಂತ. ಈಗ ಆ್ಯಕ್ಚುಲಿ ಈಗ ಮೊಟ್ಟೆ ತಗೋಬಾ ಅಂತ ಬೇರೆ ಹೇಳ್ತಿರು ನಮ್ಮಮ್ಮ. ಒಂದು ಟ್ರೇ ಎಷ್ಟು, ಒಂದು ಟ್ರೇನಾ ಎರಡು ಟ್ರೇನಾ ಮೊಟ್ಟೆ?
ಹಾಂ
ಒಂದೇ ಟ್ರೇ ಹೋಗಿ ಮೊಟ್ಟೆ ತಗೋಬಾ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನನ್ನ ಮಗನ ಮಳೆ ಬರ್ತೈತೆ, ನಿನ್ ನಿಂತೇನೆ ಇಲ್ಲ ಅತ್ಲಾಗಿ ಉದ್ರು ಉದ್ರು. ಈಗ ಅದೇನು ಮಾಡ್ತೀಯ ಬೇಗ ಮಾಡಿ ಮತ್ತೆ.
ಓ ನಿನ್ಗೆ ಅಂತ ಬೇಗ ಬೇಗ ಮಾಡ್ತಾರೆ. ನಿನ್ ಮಕ್ಕ ನೋಡು, ಬಂದು ಹೇಳೋದ ನೀನ್ ತೆಗಿಲ್ಲ ಜಾಕೆಟ ಫಸ್ಟು. ಹೆಂಗ್ ಹೇಳ್ತೀಯ ನೋಡು, ಕುತ್ಕೊಂಡ್ ತಿನ್ನಂಗೆ ಕುತ್ಕೊಂಡ್ ತಿನ್ನಂಗೆ ಅದು ಅಲ್ವಾ?
ಇನ್ನೇನಮ್ಮ ಅಲ್ಲಿ? ಹಾ ಏನು ಏನು
ಹಾ ಕೆಲ್ಸ ಕುತ್ಕೊಂಡ್ ತಿಂತೀಯಲ್ಲ. ಉದ್ದಿನ ಬೇಳೆನ ಮಿಕ್ಸಿಲಿ ರುಬ್ಬಿದ್ರೆ ಇಷ್ಟ ಇಷ್ಟು ಬರುತ್ತೆ.
ಕೈಯಲ್ಲಿ ರುಬ್ಬಿದ್ರೆ ಇಷ್ಟು ಬರ್ತದಾ?
ಕೈಯಲ್ಲೆಲ್ಲ ಗ್ರೈಂಡರಲ್ಲಿ, ಕೈಯಲ್ಲಿ ರುಬ್ಬಿದ್ರು ಅಷ್ಟೇ ಹಿಂಗೆ ಬರುತ್ತೆ ಚೆನ್ನಾಗಿ.
ಹ್ಞೂ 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 ಕೈಯಲ್ಲಿ ರುಬ್ಬಿದ್ರೆ ಮತ್ ಮತ್ತೆ ರುಬ್ಬ ಕೈಯಲ್ಲೇ ರುಬ್ಬೋದಲ್ವಾ?
ಅದೇ ಕಲ್ಲು ಕಲ್ಲಲ್ಲಿತ್ತೆ ತಂದಿಟ್ಟಿದ್ಯಾ?
ಪಾತ್ರೆಗೆ ಹಾಕೊಂಡೆ ರುಬ್ಬೋದಲ್ವ ನಮ್ಮ?
ಲೂಸ್ ಏನೋ ಕಲ್ಲಿದ್ಯಾ ಮನೇಲಿ?
ಓ ಹಂಗೆ ರುಬ್ಬಕ್ಕಾಗಲ್ವಾ? ಅಲ್ಲ ನಾನು ಹೇಳ್ತೀನಿ ಕಲ್ಲಿಲ್ವಲ್ಲ, ಅದಕ್ಕೆ ಪಾತ್ರೆಗೆ ಹಾಕೊಂಡು ರುಬ್ಬಿದ್ರಿ ಅಂತ.
ಯಾತ್ರೆಗೆ ಹೆಂಗ್ ರುಬ್ತೀಯಾ?
ಯಾವುದೋ ಒಂದು ಅಂಡೆ ಥರ ತಗಂಡು. ಅಕ್ಕಿ ಹಿಟ್ಟ
ಅಕ್ಕಿ ಹಿಟ್ಟಲ್ಲ, ಮೈದಾ ಹಿಟ್ಟು.
ಮೈದಾ ಹಾಕ್ತಾರ? ಮೈದಾ ಹಾಕ್ಬಿಡಕ್ ನಮ್ಮ ಡಯಟು.
ನೀನ್ ತಿನ್ಲೇಬೇಡ ಮನೇಲಿ, ಏನು ತಿನ್ಬೇಡ, ತರಕಾರಿ ತಿನ್ನು ಸಾಕು. ನೀನ್ ತಿನ್ನು ಅಂತ ಹೇಳಿಲ್ಲ.
ಗೈಸ್, ನಮ್ಮಮ್ಮ ವಡೆ ಎಲ್ಲ ಮಾಡು ಎಲ್ಲ ಆಯಿತು. ನಾನು ಆಲ್ರೆಡಿ ಮೂರು ತಿಂದು ಆಯಿತು, ಕಂಟ್ರೋಲ್ ಆಗಲಿಲ್ಲ ಗೈಸ್, ತಿಂದ್ಬಿಟ್ಟೆ, ಏನೂ ಮಾಡೋಕ್ಕಾಗಲ್ಲ. ಓಕೆ ಸದ್ಯಕ್ಕೆ ಈ ವ್ಲಾಗು ಎಂಡ್ ಮಾಡೋಣ ಗೈಸ್. ನೀನು ಮಕ್ಕ ಕಚ್ಕತ್ತಿರೋದಿಲ್ಲಿ ಕಾಣ್ತಾ ಇದೆ. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ನಾಳೆ ಸ್ವಲ್ಪ ಸುಮಾರು ಕೆಲಸ ಐತೆ. ಆ, ಏನೇನೋ ನಮ್ಮ ಅಪ್ಪ ಹೇಳ್ತಿದ್ರು, ಬೆಳಗ್ಗೆ ಬೇಗ ಎಬ್ರಿಸ್ತೀನಿ, ಮಟನ್ ತಗೊಬರಕ್ಕೆ ಹೋಗೋಣ, ಚಿಕನ್ ತಗೊಬರಕ್ಕೆ ಹೋಗೋಣ, ಏನೇನೋ ಹೇಳ್ತಿದ್ರು. ಅದೇ ಒಟ್ನಲ್ಲಿ ನಾಳೆ ತುಂಬಾ ಕೆಲಸ ಐತೆ. Guys, bye.
Skin care.